ನಮಸ್ಕಾರ ರೀ ಎಲ್ಲ ದೊಡ್ಡವ್ರಿಗೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ ಅನ್ಕೊಂತೀನಿ. ನಾನಂತೂ ಆರಾಮದೀನಿ, ನೀವು ಆರಾಮಿರಿ ಅಂತ ತಿಳ್ಕೊಂತ ಇವತ್ತೊಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ರೀ. ಏನಪ್ಪ ವಿಡಿಯೋ ಮಾಡೋಕೆ ಕಾರಣ ಅಂತಂದ್ರೆ, ಜವಾರಿ ಕೋಳಿ ಅಂದ್ರೆ ಈ ನಾಟಿ ಕೋಳಿಗಳು, ಅವಕ್ಕೆ ಮೊಟ್ಟೆ ಅಥವಾ ತತ್ತಿ ಏನಂತೀವಲ್ಲ ನಾವು ನಮ್ಮ ಭಾಷೆದಾಗ, ತತ್ತಿ ಸಣ್ಣದು ಹಾಕಕ್ಕೆ ಕಾರಣ ಏನು ಅಂದ್ರೆ ಮೊಟ್ಟೆ ಸಣ್ಣದು ಹಾಕಕ್ಕೆ ಕಾರಣ ಏನು ಅಂತೇಳಿ ತಿಳಿಸ್ಕೊಡ್ತೇನೆ ರೀ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡೋದನ್ನ ಹಂಗೆ ನೋಡಾಕತ್ತೀರಿ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮತ್ತು ಕಮೆಂಟ್ ಇರಲಿ ಅನ್ಕೊಂತ ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಅಂದ್ರೆ ನಿಮಗೂ ಒಂದು ಅರ್ಥ ಆಕತಿ, ಈ ಥರ ಮೊಟ್ಟೆ ಸಣ್ಣದು ಹಾಕೋಕ್ಕೆ ಕಾರಣ ಏನಂತೇಳಿ ಅರ್ಥ ಆಕತಿ. ಕಡೆಗೆ ಏನಪ್ಪ ಅಂತಂದ್ರೆ ಬರ್ರೀಗ ಮೊಟ್ಟೆ ಸಣ್ಣದು ಹಾಕೋಕ್ಕೆ ಕಾರಣ ಏನು, ಈಗ ನಾನು ಈಗ ವಿಡಿಯೋ ಮಾಡೋಕ್ಕೋಸ್ಕರ ಈ ಕಣ್ಣುಗುಳಿ ಮೊಟ್ಟೆ ತೊಗೊಂಡು ತೋರ್ಸಾಕತ್ತೇನೆ ರೀ. ಈಗ ಕೆಲವೊಂದು ರೆಗ್ಯುಲರ್ ಆಗಿ ಏನಪ್ಪ ಅಂತಂದ್ರೆ ಈಗ ಮೂರು ವರ್ಷ, ನಾಲ್ಕು ವರ್ಷ, ಎರಡು ವರ್ಷ ಈ ಥರ ಕೋಳಿಗಳಿದ್ರು ಮೊಟ್ಟೆ ಸಣ್ಣ ಆಗ್ತಿರ್ತಾವೆ. ಅದಕ್ಕೆ ಕಾರಣಪ್ಪ ಏನಪ್ಪ ಅಂತಂದ್ರೆ ಆ ಕೋಳಿ ಒಳಗೆ ಕ್ಯಾಲ್ಸಿಯಂ ಕಡಿಮೆ ಇರ್ತೈತೆ ರೀ. ಮೊದಲನೇದಾಗಿ ಕ್ಯಾಲ್ಸಿಯಂ ಕಡಿಮೆ ಇರ್ತೈತಿ. ಹಿಂಗಾಗಿ ಅದ್ರಾಗ ಪ್ರೋಟೀನ್ ಅಂಶ ಅಂತ ಅಂತಲ್ಲ, ಆ ಥರ ಕ್ಯಾಲ್ಸಿಯಂ ಕಡಿಮೆ ಇದ್ದಾಗ ಅದ್ರದ್ದು ಮೂಳೆಗಳು ಅಂತ ಎಲುಬುಗಳು ಏನಂತಲ್ಲ ಅಂಥ ಸ್ಟ್ರೆಂತ್ ಆಗಿರೋದಿಲ್ಲ. ಆ ಕಾರಣದಿಂದ ಏನಪ್ಪ ಅಂತಂದ್ರೆ ತತ್ತಿ ಸಣ್ಣ ಆಗ್ತಾವೆ ರೀ, ಮೊಟ್ಟೆ ಸಣ್ಣ ಆಗ್ತಾವೆ. ಅದಕ್ಕೇನಪ್ಪ ಅಂತಂದ್ರೆ ಈಗ ಮೊದಲನೇದಾಗಿ ಅವಕ್ಕೆ ಸ್ಟ್ರೆಂತ್ ಜಾಸ್ತಿ ಬರಬೇಕಪ್ಪ, ಈ ಮೊ ಕ್ಯಾಲ್ಸಿಯಂ ಜಾಸ್ತಿ ಇರಬೇಕು ಅಂತಂದ್ರೆ ಆದಷ್ಟು ನೀವು ಏನಪ್ಪ ಅಂತಂದ್ರೆ ಫೀಡ್ ಒಳಗೆ ಏನಪ್ಪ ಅಂದ್ರೆ ಭತ್ತ ಮತ್ತು ಜೋಳ, ಈ ರಾಗಿ ಅಂಥದ್ದು, ಈ ಜೋಳ ರಾಗಿ ಈ ಥರ ಏನಿರ್ತಾರೆ ಗೊಂಜಾಳ ಈ ಥರ ಏನಂದ್ರೆ ಸ್ವಲ್ಪ ಜಾಸ್ತಿ ಯೂಸ್ ಮಾಡಿರಿ. ಅಂದ್ರೆ ಭತ್ತ ಜಾಸ್ತಿ ಯೂಸ್ ಮಾಡಿರಿ. ಆ ಮೊಟ್ಟೆ ಸ್ವಲ್ಪ ಸ್ವಲ್ಪ ಸೈಜ್ ದೊಡ್ಡದು ಬರ್ಬೇಕಂತಂದ್ರೆ ಈ ಭತ್ತ ಸ್ವಲ್ಪ ಜಾಸ್ತಿ ಯೂಸ್ ಮಾಡಿದ್ರೆ ಮತ್ತು ಈ ಮೊಟ್ಟೆನ ಸ್ವಲ್ಪ ದೊಡ್ಡದು ಹಾಕಬೇಕು ಹಾಕ್ತದೆ ಅಂತೇಳಿ ನನ್ನೊಂದು ಅಭಿಪ್ರಾಯ ರೀ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಈಗ ಈ ಕೆಲವೊಬ್ರು ಮೊನ್ನೆ ನಮ್ಗೆ ಒಬ್ಬರು ವಿಡಿಯೋ ಕಾಲ್ ಮಾಡಿದ್ರು, ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಕಾಲ್ ಮಾಡಿದರು, ಹಾವೇರಿಯವ್ರು ಅಂತೇಳಿ. ಅವ್ರು ಹೇಳಿದ್ರು, ಇಲ್ಲ ನಮ್ಮದು ಮೊಟ್ಟೆಗಳು ಬರ್ತಾವ ಆದ್ರೆ ಮರಿ ಆಗೋದಿಲ್ಲ ಅಂತ. ಮರಿ ಆಗಿಲ್ಲ ಅಂತಂದ್ರೆ ಹೇಳಿದ್ರು. ಕಡೆಗೆ ಅದೊಂದು ಹೇಳ್ತೀನಿ ಕಾರಣ ಏನಪ್ಪ ಅಂತಂದ್ರೆ, ಮರಿ ಆಗ್ಲ ಕಾರಣ ಏನಪ್ಪ ಅಂದ್ರೆ ಹುಂಜ ಸರಿಯಾಗಿ ಕ್ರಾಸಿಂಗ್ ಆಗೋದಿಲ್ಲ. ಅಂದ್ರೆ ಕೆಲವೊಂದು ಟೈಮ್ನಾಗ ಮರಿ ಆಗ್ಬೇಕಪ್ಪ ಮೊಟ್ಟೆ ಅಂತಂದ್ರೆ ಹುಂಜ ಕ್ರಾಸ್ ಆದಮೇಲೆ ಮೊಟ್ಟೆಗೆ ಮರಿ ಆಗೋದು. ಹಂಗೆ ಮರಿ ಆಗಕ್ಕಂತೂ ಚಾನ್ಸ್ ಇಲ್ರಿ. ಯಾಕಂದ್ರೆ ಅದು ಮೊಟ್ಟೆ ಇರ್ತೈತಿ, ಅದು ಬಿಟ್ರೆ ತಿನ್ನೋದು ಬಿಟ್ರೆ ಮತ್ತು ಮರಿ ಮಾಡೋಕೆ ಚಾನ್ಸ್ ಇರೋದಿಲ್ಲ. ಸರಿಯಾಗಿ ಮೊಟ್ಟ ಹುಂಜ ಏನಿರ್ತಲ್ಲ ಸರಿಯಾಗಿ ಕ್ರಾಸ್ ಆದ್ರೆ ಮಾತ್ರ ಮೊಟ್ಟೆಗೆ ಒಂದು ಮರಿ ಆಗೋಕೆ, ಒಂದು ಮರಿ ಉತ್ಪತ್ತಿ ಆಗೋಕೆ ಒಂದು ಇರ್ತೈತೆ ರೀ. ಮತ್ತು ಹಂಗೆ ಮೊಟ್ಟೆ ಈಗ ಕ್ರಾಸ್ ಆಗ್ದೇ ಹಂಗೆ ಮೊಟ್ಟೆ ಹಾಕ್ತಪ್ಪ ಅಂತಂದ್ರೆ ಆ ಮೊಟ್ಟೆ ಮರಿ ಆಗೋಕೆ ಚಾನ್ಸ್ ಇಲ್ಲ ರೀ. ಮತ್ತು ಇದೇನಪ್ಪ ಅಂತಂದ್ರೆ ಇನ್ನೊಂದು ಸಣ್ಣ ಮೊಟ್ಟೆ ಕಾರಣ ಏನಪ್ಪ ಅಂತಂದ್ರೆ ಸರಿಯಾಗಿ ಹೇಳ್ದಂಗೆ ಫೀಡ್ ಸರಿಯಾಗಿ ಹಾಕಬೇಕು ಅವಕ್ಕೆ. ಯಾಕಂತಂದ್ರೆ ಫೀಡನ್ನು ಸರಿಯಾಗಿ ತಿಂದ ಮತ್ತು ಅದಕ್ಕೆ ಏನೋ ಅದು ಕ್ಯಾಲ್ಸಿಯಂ ಕಡಿಮೆ ಇತ್ತಪ್ಪ ಅಂತಂದ್ರೆ ಮೊಟ್ಟೆ ಸಣ್ಣ ಆಗ್ತಾವೆ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಕೆಲವೊಂದು ಕೋಳಿಗಳು ಇರ್ತಾವೆ ರೀ, ಆ ಮೊಟ್ಟೆನ ಅವು ಹಾಕಿ ಮತ್ತು ಅವು ತಿಂತಾವ್ರಿ. ಅದಕ್ಕೆ ಕಾರಣ ಏನಪ್ಪ ಅಂತಂದ್ರೆ ಅದ್ರೊಳಗೆ ಪ್ರೋಟೀನ್ ಅಂಶ ಇರ್ತೈತಿ. ಹಿಂಗಾಗಿ ಆ ಅದಕ್ಕೆ ಕೋಳಿಗೆ ಪ್ರೋಟೀನ್ ಅಂಶ ಕಡಿಮೆ ಇರ್ತೈತಿ. ಹಿಂಗಾಗಿ ಆ ಹಾಕಿರೋ ಮೊಟ್ಟೆನ ಅದು ತಿಂತೈತಿ. ಅದಕ್ಕೆ ಏನಪ್ಪ ಅಂತ ಇನ್ನೊಂದು ಏನು ಮಾಡ್ಬೇಕು ಅಂತಂದ್ರೆ, ನೀವು ಆದಷ್ಟು ಅವಕ್ಕೆ ಗ್ರೀನ್ ಅಂದ್ರೆ ಹುಲ್ಲು, ಹಸಿ ಹುಲ್ಲು ಕೊಡೋಕೆ ಪ್ರಯತ್ನ ಮಾಡಿರಿ. ಈಗ ಫ್ರೀಯಾಗಿ ನೋಡಿರಿ, ನಮ್ಮ ಕಡೆಲ್ಲ ಈ ತೋಟದಾಗೆಲ್ಲ ಹಿಂಗೆ ಹಸಿ ಮೇವು ಇರ್ತೈತಲ್ಲ, ಈ ಥರ ಹಸಿ ಮೇವು ಇದ್ರೆ ಬೆಸ್ಟ್ ರೀ. ಈಗ ನೀವು ಕೆಲವೊಬ್ರು ಏನು ಮಾಡ್ತಾರೆ, ಹಂಗೆ ಒಣ ಮೇವು ಇರ್ತೈತೆ, ಅದೇನು ಫೀಡ್ ಹಾಕೋದು ಮತ್ತು ಅಲ್ಲಿ ಶೆಡ್ ಒಳಗೆ ಮೇಯಿಸ್ತೀವಿ ಅಂತಂದ್ರೆ ಅದಾಗೋದಿಲ್ಲ ರೀ. ಮತ್ತು ಈಗ ಹಸಿ ಮೇವು ಆದಷ್ಟು ಎಷ್ಟು ತಿಂತೈತಿ ಅಷ್ಟರೊಳಗೆ ಪ್ರೋಟೀನ್ ಪ್ರೋಟೀನ್ ಅಂಶ ಜಾಸ್ತಿ ಇರ್ತೈತಿ ಹಸಿ ಮೇವು ಒಳಗೆ. ಅದಕ್ಕೇನಪ್ಪ ಅಂತಂದ್ರೆ ಆದಷ್ಟು ನೀವು ಫ್ರೀಯಾಗಿ ಹಸಿ ಮೇವು ತಿನ್ನಿಸ್ಬೇಕು ಅದಕ್ಕೆ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ಈಗ ನೀವು ನಾ ಹೇಳ್ದಂಗೆ ಭತ್ತ ಜಾಸ್ತಿ ಕೊಟ್ರೆ ಆ ಭತ್ತದ ಕೊಬ್ಬಟ್ಟು ಅಂತ ಇರುತ್ತೆ ನೋಡ್ರಿ, ಆ ಕೊಬ್ಬಟ್ಟಿಂದ ಈ ತತ್ತಿ ಒಳಗೆ ಅಂದ್ರೆ ಮೊಟ್ಟೆ ಒಳಗೆ ಈ ಕವರ್ ಏನಿರ್ತೈತಲ್ಲ ರೀ, ಈ ಶೆಲ್ ಅಂದರೆ ಸಿಪ್ಪೆ, ಈ ಸಿಪ್ಪೆ ಈ ತಯಾರಾಗ್ಬೇಕಂತಂದ್ರೆ ಭತ್ತದ ಕೊಬ್ಬಟ್ಟು ಭಾಳ ಮುಖ್ಯ ರೀ. ಈ ಪೊ ಇದಕ್ಕೆ ಪ್ರೋಟೀನ್ ಅಂಶ ಇರ್ತೈತಿ ಈ ಮೊಟ್ಟೆಯಿಂದ. ಹಿಂಗಾಗಿ ಮೊಟ್ಟೆ ತಯಾರಾಗ್ಬೇಕಂದ್ರೆ ಈ ಕೊಬ್ಬಟ್ಟು ಮತ್ತು ಈಗ ಈ ಮೊದಲು ಏನು ಮಾಡ್ತಿದ್ರಪ್ಪ ಅಂತಂದ್ರೆ ಈ ಈ ಸಿಪ್ಪೆನ ಈಗ ಮೊಟ್ಟೆ ತೆಗ್ಸಿದ್ದು ಅಂದರೆ ಈ ಮರಿ ಮಾಡಿಸಿದ್ದು ಕೋಳಿಗಳು ಏನಿರುತ್ತಲ್ಲ ಆ ಥರದ ಸಿಪ್ಪೆ ಆಗಲಿ, ಇಲ್ಲ ನೀವು ಎಲ್ಲೇ ಫ್ರೀಯಾಗಿ ಸಿಗ್ತಾವಪ್ಪ ಮನ್ಯಾಗ ಏನಾರ ಈ ಆಮ್ಲೆಟ್ ಗಿಮ್ಲೆಟ್ ಹಾಕಿ ತತ್ತಿ ಸಿಪ್ಪೆ ಉಳ್ದಿರ್ತಲ್ಲ ಅಂಥ ಸಿಪ್ಪೆನ ತೊಗೊಂಬಂದು ಸರಿಯಾಗಿ ಸ್ವಲ್ಪ ಕುಟ್ಟಿ ಆಗಲಿ, ಇಲ್ಲ ಹಂಗಾದ್ರೂ ಸ್ವಲ್ಪ ಅದು ಬಿಟ್ರೆ ಹಂಗೆ ಹೋಗಿದ್ರು ತಿಂತಾವ್ರೆ. ಇದನ್ನ ಸ್ವಲ್ಪ ಜಾಸ್ತಿ ತಿನ್ಸೋಕೆ ಪ್ರಯತ್ನ ಮಾಡ್ಬೇಕು ರೀ. ಈ ಮೊಟ್ಟೆ ಸಿಪ್ಪೆ ಅಂತಂದ್ರೆ ಇದ್ರೊಳಗೆ ಕ್ಯಾಲ್ಸಿಯಮ್ ಜಾಸ್ತಿ ಇರೋದ್ರಿಂದ ಈ ಸಿಪ್ಪೆ ಒಳಗೆ ಈ ಕೋಳಿಗೂ ಒಂದು ಪ್ರೋಟೀನ್ ಅಂಶ ಇದ್ದಂಗೆ ಸಿಕ್ತಂಗೆ ಆಕತಿ. ಮತ್ತು ಇದು ಹೆಲ್ದಿ ಆಗಿರ್ತದೆ, ಮೊಟ್ಟೆನೂ ಸ್ವಲ್ಪ ಏನಪ್ಪ ಸೈಜ್ ದೊಡ್ಡದು ಬರ್ತೈತಿ. ಮತ್ತು ಈ ಕ್ಯಾಲ್ಸಿಯಮ್ ಈ ಕವರ್ ಒಳಗೆ ಏನು ಮೊಟ್ಟೆ ಇರ್ತೈತಲ್ಲ, ಈ ಕ ಕಡಿಮೆ ಬ ಪ್ರಮಾಣದಾಗಿತ್ತಂತಂದ್ರೆ ಮೊಟ್ಟೆ ಗಟ್ಟಿ ಇರೋದಿಲ್ಲ ರೀ, ಅಂದ್ರೆ ತೆಳುವಾಗಿ ಬರ್ತೈತಿ ಇದ್ರ ಸಿಪ್ಪೆ. ಅದಕ್ಕೇನಪ್ಪ ಅಂತಂದ್ರೆ ಅದಕ್ಕೆ ಏನಾದರೂ ಸ್ವಲ್ಪ ಕಡಿಮೆ ಇದ್ದಾಗನ ಆ ಥರ ಆಗೋಕ್ಕೆ ಚಾನ್ಸ್ ಇರ್ತೈತಿ. ಅದಕ್ಕೇನಂತಂದ್ರೆ ಸ್ವಲ್ಪ ಆದಷ್ಟು ನೀವು ಹಸಿರು ಮೇವಿಂದ ಜಾಸ್ತಿ ತಿನ್ಸೋಕೆ ಪ್ರಯತ್ನ ಪಡ್ರಿ ಅಂತ ಹೇಳ್ತಾರೆ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಮೊಟ್ಟೆನ ಸರಿಯಾಗಿ ಕಾವು ಕುಂದಿರ್ಸ್ಬೇಕಂತಂದ್ರೆ ಅದು ಸರಿಯಾಗಿ ಕ್ರಾಸ್ ಆಗಿದ್ರೆ ಮಾತ್ರ ಆ ಮೊಟ್ಟೆಗೆ ಮರಿ ಹಾಕೋ ಚಾನ್ಸ್ ಇರುತ್ತೆ. ಹಿಂಗಾಗಿ ನೀವು ಮರಿ ಆದ್ರೂ ಅಕಸ್ಮಾತ್ ಮರಿ ಸರಿಯಾಗಿ ಆಗಲಿಲ್ಲಪ್ಪ ಅಂತೂ ಮರಿ ಹುಟ್ಕೊಂತಂದ್ರೂ ಆ ಮರಿ ಬದುಕೋಕೆ ಚಾನ್ಸ್ ಇರೋದಿಲ್ಲ ರೀ. ಹಿಂಗಾಗಿ ಈ ಮೊಟ್ಟೆ ನಾಟಿ ಕೋಳಿ ಮೊಟ್ಟೆ ಏನಾಗ್ತೈತಲ್ಲ, ಇದ್ರೊಳಗೆ ಸ್ವಲ್ಪ ಸೈಜ್ ದೊಡ್ಡದು ಹತ್ರ ಅಂಥದನ್ನು ನೋಡಿಕೊಂಡು ಸರಿಯಾಗಿ ಮರಿ ಮಾಡಿರಿ ಅಂತೇಳಿ ಈ ಒಂದು ವಿಡಿಯೋನ ತ ಮುಗಿಸ್ತಾ ಇದ್ದೀನಿ.